ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಸಖತ್ತಾಗಿದೆ. ಸಂಪೂರ್ಣವಾಗಿ ಏಡಿ ಸ್ಟೋನ್ ಇಂದ ಮಾಡಿರುವಂತಹ ನಕ್ಲೆಸ್ ಅಂತ ಹೇಳ್ಬೋದು. ಗ್ರೀನ್ ಮತ್ತೆ ಪಿಂಕ್, ವೈಟ್ ಸ್ಟೋನ್ಗಳನ್ನ ಸೇರಿಸಿ ಮಾಡಿರೋದು. ಸಖತ್ತಾಗಿದೆ, ಹೆವಿ ಕ್ವಾಲಿಟಿ ಸ್ನೇಹಿತರೆ. ಇದು ಬಂದು ರೇಟ್ ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ದು ನಕ್ಲೆಸ್. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ ಅಲ್ಲ? ಆ, ಇದನ್ನ ಇವತ್ತು ಆ, ಏನು ಕ- ಆ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಂದರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇಯರಿಂಗ್ಸು. ಅದಕ್ಕೆ ಮ್ಯಾಚಿಂಗ್ ಇದೆ. ಮತ್ತೆ ಇದ್ರದ್ದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಪುಷ್ ಅಪ್ ಟೈಪು. ಮತ್ತೆ ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತೆ ನಕ್ಲೆಸ್ ಬಂದ್ಬಿಟ್ಟು ಟೂ ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಟೂ ಗ್ರಾಮ್ ಗೋಲ್ಡ್ದು ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಸಣ್ಣದು ಹಾರ್ಟ್ ಶೇಪ್ದು ಲಕ್ಷ್ಮಿ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ನೋಡ್ತಾ ಇದ್ರಲ್ಲ, ಕೆಳಗಡೆ ಕ್ರೀಮಿಶ್ ಪರ್ಲನ್ನ ಹಾಕಿದ್ರೆ, ಸುತ್ತಲೂ ಕೂಡ ಪಿಂಕ್ ಸ್ಟೋನ್ ಅನ್ನ ಹಾಕಿ, ಮೇಲ್ಗಡೆ ಆರ್ಚ್ಗೆ ವೈಟ್ ಸ್ಟೋನ್ ಹಾಕಿದ್ದಾರೆ. ಮಿಡ್ಲಲ್ಲಿ ಲಕ್ಷ್ಮಿ ಇದೆ. ನಂತರ ಅದ್ರ ಮೇಲ್ಗಡೆ ನೋಡಿ, ಒಂಥರ ಫ್ಲವರ್ ಪಾಟ್ ತರ ಒಂದು ಡಿಸೈನ್ ಅನ್ನ ಮಾಡಿದ್ದಾರೆ ಸ್ಟೋನ್ ಅಲ್ಲೇ. ತುಂಬಾ ಚೆನ್ನಾಗಿದೆ. ಮತ್ತೆ ಇದಕ್ಕೆ ಕ್ರೀಮಿಶ್ ಒಂದು ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದನ್ನ ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಜಸ್ಟ್ ಟೂ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಸೂಪರ್ ಆಗಿರುವಂತ ಇಯರಿಂಗ್ಸ್ ನ ತಗೊಂಡಿನಿ. ಅದರಲ್ಲೂ ಕೂಡ ಈ ತರದ ಇಯರಿಂಗ್ಸ್ ಇತ್ತೀಚೆಗಂತೂ ಟ್ರೆಂಡಿಂಗ್ ಆಗಿದೆ. ಸೊ ಅದರಲ್ಲಿ ನಾನು ಇವತ್ತು ತಗೊಂಬಂದಿರೋದು ಕೃಷ್ಣ ರಾಧೆ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್. ಸಕ್ಕತ್ತಾಗಿದೆ. ಕೆಳಗಡೆ ನೋಡಿ, ಪರ್ಲ್ ಇದೆ, ಪಿಂಕ್ ಸ್ಟೋನ್, ಮೆರೂನ್ ಸ್ಟೋನ್ ಇದೆ, ಮತ್ತೆ ಗ್ರೀನ್ ಸ್ಟೋನ್ ಇದೆ. ಜಸ್ಟ್ ಇದನ್ನ ಹೇಗೆ ಹಾಕೊಳ್ಳೋದು ಅಂದ್ರೆ ನೋಡಿ, ಈ ತರ ಕಡ್ಡಿ ತರ ಇರುತ್ತೆ. ಅದನ್ನ ಕೆಳಗಡೆ ಕಿವಿ ಒಳಗಡೆ ಚುಚ್ಚಿಸ್ಕೊಂಡು, ಮೇಲ್ಗಡೆ ಬಂದು ಕೊಕ್ಕೆ ತರ ಇರುತ್ತೆ, ಅದನ್ನ ಹಾಕೊಂಡ್ರೆ ಆಯ್ತು. ತುಂಬಾ ಸಿಂಪಲ್, ಈಸಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಪ್ಯೂರ್ ಕಾಪರ್ದು ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಕಲರ್ ಶೇಡ್ ಆಗೋದು, ಕಪ್ಪಾಗೋದು ಅಥವಾ ಕಟ್ ಆಗುವಂತ ಚಾನ್ಸಸ್ಸೇ ಇಲ್ಲ. ಮತ್ತೆ ನೋಡಿ, ಎಷ್ಟು ಚೆನ್ನಾಗಿ ವರ್ಕ್ಮೆನ್ಶಿಪ್ ಇದೆ ಅಂತ. ರಾಧಾ ಕೃಷ್ಣನ್ ಮೇಲೆ ಆ, ವರ್ಕೊಂಡಿದ್ದಾರೆ. ಮತ್ತೆ ಕೃಷ್ಣ ಏನು ಕೊಳನನ್ನ ಇಟ್ಕೊಂಡು ಊದುತ್ತಾ ಇರೋದು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ವರ್ಕ್ಮೆನ್ಶಿಪ್ಪು. ರೇಟ್ ಕೇಳೋದಾದ್ರೆ ಜಸ್ಟ್ ಎರಡು ಪೀಸ್ಗೆ, ಅಂದ್ರೆ ಎರಡು ಜೊತೆ ಅಲ್ಲ, ಎರಡು ಪೀಸ್ ಅಂದ್ರೆ ಒಂದು ಜೊತೆಗೆ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಶಾರ್ಟ್ ಚೈನ್ ತಗೊಂಬಂದಿನಿ. ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ನಾಲ್ಕು ತರಹದ ಪೆಂಡೆಂಟ್ಗಳಿದಾವೆ. ಅಂದ್ರೆ ಕಲರ್ಸು ಗ್ರೀನ್ ಇದೆ, ಮೆರೂನ್ ಇದೆ, ಬ್ಲ್ಯಾಕ್ ಇದೆ, ವೈಟ್ ಇದೆ. ನೀವು ಯಾವ ಸ್ಟೋನ್ ಒಂದು ಬೇಕಾದರೂ ತಗೋಬೋದು, ಇಲ್ಲ ಎಲ್ಲ ಸ್ಟೋನ್ ಒಂದು ಬೇಕಂದ್ರೂ ಕೂಡ ತಗೋಬೋದು. ಇದೆಲ್ಲ ಪ್ಯೂರ್ ಪಂಚಲೋಹದ ಸ್ನೇಹಿತರೆ. ಚೈನ್ ಬಂದು ಏಯ್ಟೀನ್ ಇಂಚಸ್ ಇದೆ. ಮತ್ತು ತುಂಬ ಸಣ್ಣ ಚೈನು, ಸಖತ್ತಾಗಿದೆ ಕ್ವಾಲಿಟಿ. ನೋಡ್ತಾ ಇದ್ದೀರಲ್ಲ, ಆ, ಮತ್ತೆ ಸ್ಟ್ರಾಂಗ್ ಆಗು ಇದೆ, ಕಟ್ ಆಗುವಂಥ ಚಾನ್ಸಸ್ ಇಲ್ಲ, ಮತ್ತು ಕಲರ್ ಶೇಡ್ ಆಗುವಂಥ ಚಾನ್ಸಸ್ ಇಲ್ಲ. ರೇಟ್ ಕೇಳೋದಾದರೆ ಇದನ್ನು ಜಸ್ಟ್ ಫೋರ್ ಹಂಡ್ರೆಡ್ಗೆ ಏನು ಕನ್ನಡ ರಾಜ್ಯೋತ್ಸವದ ಆಫರ್ ಆಗಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping, cash on delivery ಇಲ್ಲ. ವೆಬ್ಸೈಟಲ್ಲಾದರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬಾ ಅಂದ್ರೆ ತುಂಬಾ ಹೈ ಕ್ವಾಲಿಟಿದು ಒಂದು ನಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ದಪ್ಪು ಪರ್ಲ್ ಅನ್ನ ಹಾಕಿದ್ದಾರೆ. ಮತ್ತೆ ಸುತ್ತಲೂ ಕೂಡ ವೈಟ್ ಸ್ಟೋನ್ ಮೂರ್ ಲೇಯರ್ ಹಾಕಿ ಮಿಡ್ಲಲ್ಲಿ ಒಂಥರ ಸ್ಪೆಷಲ್ ಡಿಸೈನ್ದು ಮಿಂಟ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಮೂರ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಪರ್ಲ್ಗಳನ್ನ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಕ್ಯಾಪ್ ಹಾಕಿರುವಂತ ಪರ್ಲ್ಗಳಿದು. ಮತ್ತೆ ಎಲ್ಲಾನು ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲು. ಮತ್ತೆ ಮಧ್ಯದಲ್ಲಿ ನೋಡಿ ಕ್ರಿಸ್ಟಲ್ ಬಿಟ್ಸ್ ಎಷ್ಟು ದಪ್ಪದ್ದು, ಸಿಲಿಂಡರ್ ಶೇಪ್ದು ಕ್ರಿಸ್ಟಲ್ ಬಿಟ್ಸು, ಅದಕ್ಕೆ ಕ್ಯಾಪಿಂಗ್ ಹಾಕಿದ್ದಾರೆ. ಮಿರಮಿರ ಅಂತ ಮಿಂಚ್ತಿದೆ. ನಕ್ಲೆಸ್ ಅಂತೂ ಹಾಕೊಂಡ್ರೆ ಎಲ್ಲರೂ ನಿಮ್ಮನ್ನೇ ನೋಡ್ತಾರೆ, ಆ ತರ ಇದೆ ಸ್ನೇಹಿತರೆ. Length of the chain almost twenty four inches ಇದೆ. ಮತ್ತೆ ಇದಕ್ಕೆ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ ಅಲ್ಲ ಇಯರಿಂಗ್ಸ್. ಮೇಲ್ಗಡೆ ಮೂರು ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಮಿಂಟ್ ಒಂದು ಪಿಂಕ್ ಸ್ಟೋನ್ ಅನ್ನು ಹಾಕಿ ಕೆಳಗಡೆ ಪರ್ಲ್ ಹಾಕಿದ್ದಾರೆ. ಮತ್ತೆ ಬ್ಯಾಕ್ ಸೈಡ್ಗೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಚೈನ್ ಅನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ ನಾಲ್ಕು ಕಲರ್ ಸಿಗುತ್ತೆ ಸ್ನೇಹಿತರೆ. ಡಾರ್ಕ್ ಗ್ರೀನ್ ಬೇಕಂದ್ರೂ ಸಿಗುತ್ತೆ, ಡಾರ್ಕ್ ಪಿಂಕ್ ಸಿಗುತ್ತೆ, ಮತ್ತೆ ಮಿಂಟ್ ಗ್ರೀನ್ ಸಿಗುತ್ತೆ. ಆಕ್ಚುಯಲ್ ರೇಟ್ ಬಂದು ತೌಸಂಡ್ ರುಪೀಸ್ ಇದೆ ಸ್ನೇಹಿತರೆ. ಇದನ್ನ ಆಫರ್ ಅಲ್ಲಿ ಅಂದ್ರೆ ಇವತ್ತು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಇದನ್ನ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬುಗಡಿ ಡಿಸೈನ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಲಾಸ್ಟ್ ಟೈಮ್ ಒಂದು ಬುಗಡಿ ಡಿಸೈನ್ ಬಂದಿತ್ತು, ಬಟ್ ಈ ಸಾರಿ ಇದಂತೂ ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಕೆಳಗಡೆ ಪಿಂಕ್ ಕ್ರಿಸ್ಟಲ್ ಮತ್ತೆ ಗ್ರೀನ್ ಕ್ರಿಸ್ಟಲ್ ಎರಡು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ತಿರುಪಾನು ಅಷ್ಟೇ ಸ್ನೇಹಿತರೆ, ಸಖತ್ತಾಗಿದೆ. ಆರಾಮಾಗಿ ಬಿಚ್ಚಬಹುದು, ಆರಾಮಾಗಿ ಹಾಕ್ಬೋದು. ಇದು ಹೆವಿ ಕ್ವಾಲಿಟಿ ಪಂಚಲೋಹದಲ್ಲಿ ಮಾಡಿಸಿರುವಂತ ಬುಗುಡಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ, ಆರಾಮಾಗಿ ಬಿಚ್ಬೋದು, ಆರಾಮಾಗಿ ಹಾಕ್ಬೋದು. ಮೇಲ್ಗಡೆ ನೋಡಿ ಸಖತ್ತಾಗಿದೆ ಅಲ್ಲ. ಇದು ಒಂದು ಜೊತೆ ಬರುತ್ತೆ, ಇದು ಸಿಂಗಲ್ ಪೀಸ್ ಬರೋದಿಲ್ಲ, ಜೊತೆ ಜೊತೆಯಲ್ಲಿ ಬರೋದು. ಎರಡಕ್ಕೆ ಅಂದ್ರೆ ಎರಡು ಪೀಸು ಒಂದು ಜೊತೆಗೆ ಜಸ್ಟ್ ಟೂ ಟ್ವೆಂಟಿ ಆಗುತ್ತೆ. ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಸೋಪ್ ವಾಟರ್ ಪರ್ಫ್ಯೂಮ್ ಬರಲಿಲ್ಲ ಅಂದ್ರೆ ಮಾತ್ರನೇ ವಾರಂಟಿ ಕ್ಲೈಮ್ ಮಾಡೋಕ್ಕಾಗೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ನಕ್ಲೆಸ್ ಅನ್ನ ತಗೊಂಡಿನಿ. ಯಾರು ಕೇಳಿದ್ರು ಇದೇ ಬೇಕು ಅಂತಿದ್ರು. ಸೊ ಹಾಗಾಗಿ ರೀಸ್ಟಾಕ್ ಮಾಡಿಸಿರುವಂಥ ನಕ್ಲೆಸ್ಸು ಟೂ ಗ್ರಾಮ್ ಗೋಲ್ಡಲ್ಲಿ ಸಂಪೂರ್ಣವಾಗಿ ಏಡಿ ಸ್ಟೋನ್ ಇಂದನೇ ಮಾಡಿರುವಂಥ ನಕ್ಲೆಸ್ ಅಂತ ಹೇಳ್ಬೋದು. ಡಿಸೈನ್ ಅಂತೂ ಸಖತ್ತಾಗಿದೆ. ತುಂಬಾ ಕಸ್ಟಮರು ಒಪ್ಕೊಂಡಂತಹ ನೆಚ್ಕೊಂಡಂತಹ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ ನಿಧಾನಕ್ಕೆ ಗಮನಿಸಿ. ವೈಟ್ ಸ್ಟೋನ್ ಜೊತೆಗೆ ಮೇಲ್ಗಡೆ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಆ ಕಡೆ ಈ ಕಡೆ ಓವಲ್ ಶೇಪ್ ಅಲ್ಲಿ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಎಡ್ಜ್ ಪಾಯಿಂಟ್ ಅಲ್ಲಿ ಫುಲ್ ವೈಟ್ ಸ್ಟೋನ್ ಇಂದಾನೆ ಡೆಕೋರ್ ಮಾಡಿದ್ದಾರೆ. ಸಖತ್ತಾಗಿದೆ ನೆಕ್ಲೆಸ್. ಮತ್ತೆ ಇಯರಿಂಗ್ಸ್ ನೋಡಿ, ಆ ಒಂದು ನೆಕ್ಲೆಸ್ಗೆ ತಕ್ಕನಾದಂತಹ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಬ್ಯಾಕ್ ಸೈಡ್ಗೆ ದಾರ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping, two years warranty, cash on delivery ಇಲ್ಲ. ಆ, ಬೇಗ ಬೇಗ ಪರ್ಚೇಸ್ ಮಾಡಿ. ವೆಬ್ಸೈಟಲ್ಲಾದರೆ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟೋನ್ ಇಯರಿಂಗ್ಸ್ ಅನ್ನ ತಗೊಬಂದಿನಿ. ಸಖತ್ತಾಗಿದೆ. ಲಕ್ಷ್ಮಿ ಇದೆ, ಅದ್ರ ಮೇಲ್ಗಡೆ ಆರ್ಚ್ ತರ ಮಾಡಿದ್ದಾರೆ. ಕೆಳಗಡೆ ಪಿಂಕ್ ಸ್ಟೋನು ಮತ್ತೆ ವೈಟ್ ಸ್ಟೋನ್ ಎರಡು ಸ್ಟೋನ್ ಅಲ್ಲಿ ಸಿಗುತ್ತೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಸ್ನೇಹಿತರೆ. ಟೂ ಗ್ರಾಮ್ ಗೋಲ್ಡ್ ಅಲ್ಲಿ ಇದೆ ನೋಡಿ. ಪರ್ಲಲ್ಲೂ ಇದೆ ಮತ್ತೆ ಪಿಂಕ್ ಸ್ಟೋನ್ ಅಲ್ಲೂ ಇದೆ. ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ಲ ನೋಡಿ. ಆ, ಕೆಳಗಡೆ ಪರ್ಲ್ ಹಾಕಿದ್ದಾರೆ, ನಂತರ ವೈಟ್ ಸ್ಟೋನ್ ಹಾಕಿದ್ದಾರೆ, ಮೇಲ್ಗಡೆ ಲಕ್ಷ್ಮಿ ಇದೆ. ಅದ್ರ ಮೇಲ್ಗಡೆ ಆ, ಒಂಥರ ಚಾಮರದ ತರ ಸ್ಟೋನಲ್ಲೇ ಮಾಡಿದ್ದಾರೆ. ವೈಟು ಪಿಂಕು ಗ್ರೀನ್ ಸ್ಟೋನಲ್ಲಿ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಆ, ಮತ್ತೆ ಇದು ಸ್ಟ್ರೈಟ್ ಹೀಗೆ ಫಿಟ್ ಆಗಿಲ್ಲ, ಅಳ್ಳಾಡೋ ಥರ ಇದೆ ನೋಡಿ. ಎಷ್ಟು ಚೆನ್ನಾಗಿ ಅಳ್ಳಾಡುತ್ತೆ, ಸಖತ್ತಾಗಿದೆ ಅಲ್ಲ? ಇದೆಲ್ಲ ಕಾಪರ್ದಾಗಿರೋದ್ರಿಂದ ನಿಮಗೆ ಕಲರ್ ಶೇಡು ಆಗೋದಿಲ್ಲ ಮತ್ತು ಏನು ಡ್ಯಾಮೇಜು ಆಗೋದಿಲ್ಲ ಸ್ನೇಹಿತರೆ. ಎಷ್ಟು ವರ್ಷ ಇಟ್ಕೊಂಡ್ರು ಹೀಗೆ ಇರುತ್ತೆ. ನಾವೇ ಎರಡು ವರ್ಷ ವಾರಂಟಿ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ ಟೂ ಟ್ವೆಂಟಿಗೆ ಕೊಡ್ತಾ ಇದೀವಿ with all over Karnataka free shipping, cash on delivery ಇಲ್ಲ. ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಇದೆ ಸ್ನೇಹಿತರೆ.